ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ittigehemanth YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಅನೇಕ ಪ್ರಮುಖ ನಾಯಕರಲ್ಲಿ ಕೇಳಿಬರ್ತಕ್ಕಂಥ ಅತ್ಯಂತ ದೊಡ್ಡ ಹೆಸರು ಜಗದೀಶ್ ಶೆಟ್ಟರ್. ಹೌದು ಸ್ನೇಹಿತರೆ, ತಾನು ರಾಜಕಾರಣಕ್ಕೆ ಬಂದಾಗಿನಿಂದ janasangha ದ ಒಂದು ಸಂಪರ್ಕದಿಂದ ತನ್ನ ರಾಜಕೀಯ ಜೀವನದುದ್ದಕ್ಕೂ ಭಾರತೀಯ ಜನತಾ ಪಕ್ಷದ ಕಟ್ಟಾಳುವಾಗಿ ಬಿ ಜೆ ಪಿಯಲ್ಲಿ ಅನೇಕ ಹುದ್ದೆಗಳನ್ನು ಅನುಭವಿಸಿ ಇತ್ತೀಚೆಗೆ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಇವರಿಗೆ ಟಿಕೆಟ್ ನಿರಾಕರಿಸಿತು ಅನ್ನೋ ಕಾರಣಕ್ಕೆ ಕೊನೆಗೆ ಒಲ್ಲದ ಮನಸ್ಸಿನಿಂದಲೇ Congress ಸೇರ್ಪಡೆಯಾದಂತಹ ಜಗದೀಶ್ ಶೆಟ್ಟರ್ ಇದೀಗ ತೀವ್ರ ಗೊಂದಲದಲ್ಲಿದ್ದಂತೆ ಕಂಡುಬರ್ತಾ ಇದೆ. ಹೌದು ಸ್ನೇಹಿತರೆ, ಜಗದೀಶ್ ಶೆಟ್ಟರ್ಗೆ ಆಗಿರ್ತಕ್ಕಂಥ ಗೊಂದಲ ಏನು, ಈ ಕುರಿತು ಜಗದೀಶ್ ಶೆಟ್ಟರ್ ಹೇಳಿಕೆಗಳೇನು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಅದೇ ರೀತಿ ಈ ವಿಡಿಯೋ ಹೆಚ್ಚು ಜನರಿಗೆ ತಲುಪಲಿ, ದಯವಿಟ್ಟು ಶೇರ್ ಮಾಡಿ. ಜಗದೀಶ್ ಶೆಟ್ಟರ್ ಅವರ ರಾಜಕೀಯ ಜೀವನದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವೇನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. uttarakarnataka ಭಾಗದ ಪ್ರಮುಖ ಬಿ ಜೆ ಪಿಯ ನಾಯಕನಾಗಿ ಬಹುದೊಡ್ಡ ಮಟ್ಟದಲ್ಲಿ ಬೆಳೆದು ಸತತ ಆರು ಬಾರಿ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ಆಯ್ಕೆಯಾಗಿ ಪಕ್ಷದ ಅನೇಕ ಹುದ್ದೆಗಳನ್ನು ಅನುಭವಿಸಿ ಭಾರತೀಯ ಜನತಾ ಪಕ್ಷದ ಸರ್ಕಾರದಲ್ಲಿ ಮಂತ್ರಿಯಾಗಿ, ರಾಜ್ಯದ ಬಿ ಜೆ ಪಿಯ ಅಧ್ಯಕ್ಷನಾಗಿ, ಅದೇ ರೀತಿ ವಿಧಾನಸಭೆಯ ಸ್ಪೀಕರ್ ಆಗಿ ಹಾಗೂ ಕೊನೆಗೆ ರಾಜ್ಯದ ಅತ್ಯಂತ ದೊಡ್ಡ ಹುದ್ದೆಯಾದಂತಹ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಭಾರತೀಯ ಜನತಾ ಪಕ್ಷದಿಂದ ಪಡೆದು ಅದನ್ನು ಅನುಭವಿಸಿ ಇದೀಗ ವಿಧಾನಸಭಾ ಚುನಾವಣೆಯ ಟಿಕೆಟನ್ನು ಭಾರತೀಯ ಜನತಾ ಪಕ್ಷ ನಿರಾಕರಿಸಿತು ಅನ್ನೋ ಕಾರಣಕ್ಕೆ ಇವರೇನು Congress ಗೆ ಸೇರ್ಪಡೆಯಾದರು. ಈ ಒಂದು Congress ಸೇರ್ಪಡೆಯಾದ ನಂತರ ತನ್ನ ಬಹು ವರ್ಷದ ಶಿಷ್ಯ ಆಪ್ತ ಮಹೇಶ್ ತೆಂಗಿನಕಾಯಿ ಅವರ ವಿರುದ್ಧ ಹೀನಾಯ ಸೋಲನ್ನು ಕಾಣತಕ್ಕಂಥ ಪರಿಸ್ಥಿತಿಯನ್ನು ಜಗದೀಶ್ ಶೆಟ್ಟರ್ ಅವರು ಸ್ವತಃ ತಂದುಕೊಂಡ್ರು ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಇವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ನಂತರ ಇವರಿಗೆ Congress ಪಕ್ಷ ಕೊಟ್ಟದ್ದಾದರೂ ಏನು? ಖಂಡಿತ ಕೇವಲ ನೆಪ ಮಾತ್ರಕ್ಕೆ ಒಂದು mlc ಸ್ಥಾನವನ್ನು ಕೊಟ್ಟು ಒಂದು ರೀತಿಯಲ್ಲಿ ಜಗದೀಶ್ ಶೆಟ್ಟರನ್ನು Congress ಪಕ್ಷ ಮೂಲೆಗುಂಪು ಮಾಡಿದೆ ಅಂತಲೇ ಹೇಳ್ಬೋದು. ತನ್ನ ಜಿ ರಾಜಕೀಯ ಜೀವಮಾನದುದ್ದಕ್ಕೂ ಹಿಂದೂ ಪರ ಹೋರಾಟಗಳಿಂದ, ಹಿಂದೂ ಕಾರ್ಯಕರ್ತರ ಒಡನಾಟದಿಂದ ತನ್ನ ರಾಜಕೀಯ ಜೀವನವನ್ನು ರೂಪಿಸಿಕೊಂಡಿದ್ದಂತಹ ಜಗದೀಶ್ ಶೆಟ್ಟರ್ ಇದೀಗ Congress ಸೇರಿದಾಗಿನಿಂದ ಹಿಂದೂ ವಿರೋಧಿಗಳ ಹೇಳಿಕೆಯನ್ನು ಕೊಡ್ತಕ್ಕಂಥ ಅನಿವಾರ್ಯತೆ ಹಾಗೂ ಒಂದು ಸಂಕಷ್ಟದ ಪರಿಸ್ಥಿತಿ ಜಗದೀಶ್ ಶೆಟ್ಟರ್ ಅವರಿಗೆ ಎದುರಾಗಿದೆ. uttarakarnataka ಭಾಗದಲ್ಲಿ ತನ್ನ ಪಕ್ಷದ ಸಂಘಟನೆಗೋಸ್ಕರ, ಲಿಂಗಾಯತ ಮತಗಳನ್ನು ಸೆಳೆಯುವುದಕ್ಕೋಸ್ಕರ Congress ಪಕ್ಷ ಜಗದೀಶ್ ಶೆಟ್ಟರ್ ಅವರನ್ನು ಒಂದು ದಾಳವಾಗಿ ಉಪಯೋಗಿಸ್ಕೊಳ್ತಾ ಇದೆಯೇ ವಿನಃ ಜಗದೀಶ್ ಶೆಟ್ಟರ್ ಅವರಿಗೆ ಭಾರತೀಯ ಜನತಾ ಪಕ್ಷ ಕೊಟ್ಟಂತಹ ಗೌರವವನ್ನು, ಸ್ಥಾನಮಾನವನ್ನು ಖಂಡಿತವಾಗ್ಲೂ ಇದುವರೆಗೂ Congress ಪಕ್ಷ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಕೇವಲ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೋಸ್ಕರ ತನ್ನ ರಾಜಕೀಯ ಜೀವನದುದ್ದಕ್ಕೂ ತನಗೆ ಬೆಂಬಲ ಕೊಟ್ಕೊಂತ ಬಂದಿದ್ದಂತಹ ತನ್ನ ಅಪಾರ ಕಾರ್ಯಕರ್ತ ವರ್ಗವನ್ನು ಎದುರಾಕೊಂಡು ಇದೀಗ Congress ಪಕ್ಷವನ್ನು ಸೇರಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರಿಗೆ Congress ನಲ್ಲಿ ಮುಂದುವರಿಯತಕ್ಕಂಥ ಒಂದು ಮನಸ್ಸು ಇದ್ದಂತೆ ಕಾಣ್ತಾ ಇಲ್ಲ. ಏನು ನಿನ್ನೆ ತಾನೇ ನಡೆದಂತಹ ಹಿಂದೂ ಕಾರ್ಯಕರ್ತ ಪ್ರಶಾಂತ್ ಪೂಜಾರಿ ಅವರ ಬಂಧನವನ್ನು ಕುರಿತು ಜಗದೀಶ್ ಶೆಟ್ಟರ್ ಅವರು ಸಿದ್ದರಾಮಯ್ಯವರಿಗೆ ಒಂದು ಕಿವಿ ಮಾತನ್ನು ಹೇಳಿದರು. ಈ ಹಳೆಯ ಕೇಸನ್ನು ದಯವಿಟ್ಟು ತಾವು ಕೆದಕಬೇಡಿ, ಇದನ್ನು ಇಲ್ಲಿಗೆ ಬಿಟ್ಬಿಡಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಕೂಡ ಆ ಒಂದು ಮಾತನ್ನು ಯಾವುದೇ ಒಂದು ಬೆಲೆ ಕೊಡದೆ ಸಿದ್ದರಾಮಯ್ಯನವರು ಇದೀಗ ಪ್ರಶಾಂತ್ ಪೂಜಾರಿ ಅವರನ್ನು ಒಂದು ಬಂಧನ ಮಾಡಿ ಇಕ್ಕಟ್ಟಿಗೆ ಸಿಲುಕ್ ಸಿಲುಕೊಂಡಿದ್ದಾರೆ ಅಂತಲೇ ಹೇಳ. ತದನಂತರ ನಾನು ramamandir ನಿರ್ಮಾಣಕ್ಕೆ ಸುಮಾರು ಎರಡು ಕೋಟಿಯಷ್ಟು ದೇಣಿಗೆಯನ್ನು ಸಂಗ್ರಹಿಸಿ ನಾನು ಕೊಟ್ಟಿದ್ದೀನಿ, ನಾನು ಕೂಡ ಒಬ್ಬ ರಾಮಭಕ್ತ ಅಂತ ಹೇಳಿಕೆಯನ್ನು ನೀಡೋದ್ರ ಮೂಲಕ ಜಗದೀಶ್ ಶೆಟ್ಟರ್ ತಾನಿನ್ನೂ ಮಾನಸಿಕವಾಗಿ ಹಿಂದೂ ಸಂಘಟನೆಗಳ ಸಂಪರ್ಕದಲ್ಲಿ ಇದ್ದೇನೆ, ಭಾರತೀಯ ಜನತಾ ಪಕ್ಷದ ಸಂಘಟನೆ ಸಂಪರ್ಕದಲ್ಲಿ ಇದ್ದೇನೆ ಅಂತಕ್ಕಂಥ ಪರೋಕ್ಷ ಒಂದು ಹೇಳಿಕೆಯನ್ನು ಕೊಟ್ಟಂತಾಗಿದೆ ಸ್ನೇಹಿತರೆ. ಖಂಡಿತವಾಗಲೂ ತಾನು ಅನುಭವಿಸಿದಂತಹ ಎಲ್ಲ ಹುದ್ದೆಗಳನ್ನು ಪಕ್ಷ ಕೊಟ್ಟಂತಹ ಗೌರವವನ್ನು ತೊರೆದು ಏನು Congress ಪಕ್ಷಕ್ಕೆ ಭಾಳ ನಿರೀಕ್ಷೆಯನ್ನು ಇಟ್ಕೊಂಡು ಸೇರಿದ್ದಂತಹ ಜಗದೀಶ್ ಶೆಟ್ಟರ್ ಇದೀಗ ತೀವ್ರ ಗೊಂದಲದಲ್ಲಿದ್ದಂತೆ ಕಾಣ್ತಾ ಇದೆ ಸ್ನೇಹಿತರೆ. ಕಾದು ನೋಡೋಣ, ಮುಂದಿನ ದಿನಗಳಲ್ಲಿ ಜಗದೀಶ್ ಶೆಟ್ಟರ್ ಮತ್ತೊಮ್ಮೆ bjp ಸೇರ್ಪಡೆ ಆಗ್ತಾರೆ. ದಯವಿಟ್ಟು ಈ ವಿಷಯ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.